ಎಲ್ಲರಿಗೂ IQRA news 24x7 ಚಾನಲ್ಗೆ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ತೇರದಾಳ ವಿಧಾನಸಭಾ ಕ್ಷೇತ್ರದ ತೇರದಾಳ ನಗರದಲ್ಲಿ NDA ಆಡಳಿತದಲ್ಲಿ ವ್ಯಾಪಕ ಗುಂಪು ಹತ್ಯೆ, ಲೂಟಿ ಹಾಗೂ ವಿಧ್ವಂಸಕ ಕೃತ್ಯಗಳನ್ನು ಖಂಡಿಸಿ Social Democratic Party of India ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ Social Democratic Party of India Teradal ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಹುಸೇನ್ ಜಮಾದಾರ್, ಭಾರತ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತ ಸಮುದಾಯದವರು ಪರಸ್ಪರ ಭಾವತೆ, ಭ್ರಾತೃತ್ವ ಭಾವನೆಗಳಿಂದ ಬದುಕುತ್ತಿದ್ದಾರೆ. ಆದರೆ ಕೋಮುವಾದ, ಗುಂಪು ಹತ್ಯೆ, ಲೂಟಿ ಹಾಗೂ ಮುಂತಾದ ಕೃತ್ಯಗಳನ್ನು ನಡೆಸುತ್ತಿದೆ. ಈ ಷಡ್ಯಂತ್ರ ತಡೆಯಲು ನಾವು ಒಗ್ಗಟ್ಟಾಗಿ ಕೆಲಸ ಮಾಡಬೇಕಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ Social Democratic Party of India Bagalkot ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಉಮರ್ ಫಾರೂಕ್ ಕಾಲೆ ಖಾನ್, ತೇರದಾಳ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾದ ಅಸ್ಲಂ ಇನಾಮ್ದಾರ್, ಕಾರ್ಯದರ್ಶಿ ನಿಸಾರ್ ಅಲಾಸ್, ವಿಧಾನಸಭಾ ಕ್ಷೇತ್ರ ಸಮಿತಿ ಸದಸ್ಯರಾದ ತೇರದಾಳ ನಗರ ಸಮಿತಿ ಅಧ್ಯಕ್ಷರಾದ ಅಮ್ಜದ್ ಖಾನ್ ಇನಾಮ್ದಾರ್, ರಬ್ಕಮಿ ಬನಹಟ್ಟಿ ನಗರ ಸಮಿತಿ ಅಧ್ಯಕ್ಷರಾದ ಅಕ್ರಮ್ ಜಮಾದಾರ್, ಮಹಾಲಿಂಗ್ಪುರ್ ನಗರ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾದ ಗೌಸ್ ನದಾಫ್ ಹಾಗೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಾಗಿದ್ದರು.
ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಎಲ್ಲ ತೇರದಾಳ ಅಸೆಂಬ್ಲಿಯ ನಾಯಕರಿಗೆ ಈ ಹೋರಾಟದ ಜಿಂದಗಿಯ, ಈ ಹೋರಾಟದ ಜೀವನದ ಸ್ವಾಗತವನ್ನು ಕೋರುತ್ತಾ, ಎಲ್ಲ ನನ್ನ ನಾಯಕರು ಇವತ್ತಿನ ದಿವಸ ಗುಂಪು ಹತ್ಯೆ ಅರಾಜಕತೆಯನ್ನು ಖಂಡಿಸುತ್ತೇವೆ ಅಂತ ನಾವು ಇವತ್ತು ಈ ರೋಡ್ ಮೇಲೆ ನಿಂತು ಪ್ರತಿಜ್ಞೆಯನ್ನು ಮಾಡುವುದರ ಜೊತೆಗೆ ನಮ್ಮ ದೇಶದ ಸಂವಿಧಾನಾತ್ಮಕ ನಮ್ಮ ಹಕ್ಕನ್ನು ನಾವು ಪಾಲಿಸ್ತಾ ಇದ್ದೇವೆ. ಆದ ಕಾರಣ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಇದು ಕೊಡುಗೆ ಮತ್ತು ನಮ್ಮ ಹಕ್ಕನ್ನು ಹೇಳುತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯಕಾರವನ್ನು ಕೂಗುತ್ತಾ ನನ್ನ ಭಾಷಣವನ್ನು ಶುರು ಮಾಡುತ್ತೇನೆ. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ Bhim. Social Democratic Party of India ಈ ಭಾರತದಲ್ಲಿ ಯಾರಿಗೆ ಅನ್ಯಾಯ ಆಗತ್ತೋ, ಯಾರ ಮೇಲೆ ಜುಲ್ಮ್ ಆಗುತ್ತೋ, ಯಾರು ಅನ್ಯಾಯಕ್ಕೆ ಒಳಗಾಗ್ತಾರೋ ಅವರ ಪರವಾಗಿ ನಿಂದಿರತಕ್ಕಂಥ ಪಾರ್ಟಿ ಅಂದ್ರೆ Social Democratic Party of India.
ನಾವು ಗೆದ್ದೆತ್ತಿನ ಬಾಲ ಹಿಡಿಯೋರಲ್ಲ. ನ್ಯಾಯಕ್ಕಾಗಿ ನಮಗೆ ಜೈಲಾದ್ರೂ ಸಹ, ನಾವು ಮರಣ ಹೊಂದಿದ್ರೂ ಸಹ, ನಮ್ಮ ಜೀವನ ಬದುಕಿಟ್ಟಾದ್ರೂ ಸಹ ಈ ದೇಶಕ್ಕೆ ಶಾಂತಿಯನ್ನ ಬರಮಾಡಿಕೊಳ್ಳೋರು ಯಾರಪ್ಪ ಅಂತಂದ್ರೆ ಇವತ್ತಿನ ದಿವಸ Social Democratic Party of India. ಯಾಕಪ್ಪ ಅಂತಂದ್ರೆ ನಮ್ಮ ದೇಶದಲ್ಲಿ ಎರಡು ನ್ಯಾಷನಲ್ ಪಾರ್ಟಿಗಳಿವೆ. ಒಂದು ಕಾಂಗ್ರೆಸ್, ಇನ್ನೊಂದು ಬಿಜೆಪಿ. ಕಾಂಗ್ರೆಸ್ ಪಕ್ಷ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಗಿತ ಮುಂಚೆಯಿಂದನೂ ಕಾಂಗ್ರೆಸ್ ಪಕ್ಷ ನಮ್ಮ ದೇಶದಲ್ಲಿತ್ತು. ದೇಶಕ್ಕೆ ಸ್ವತಂತ್ರ ಸಿಕ್ಕ ಕೂಡಲೂ ಕಾಂಗ್ರೆಸ್ ಪಕ್ಷ ಇನ್ನೂ ನಮ್ಮ ದೇಶದಲ್ಲಿದೆ. ಅವರು ಒಂದು ವಿಷಯನ ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಅಂತಂದ್ರೆ, ನಾವು ದಲಿತರ ಬೆಂಬಲ ಇದ್ದೇವೆ, ನಾವು ಅಲ್ಪಸಂಖ್ಯಾತರ ಬೆಂಬಲಾಗಿ ಇದ್ದೇವೆ, ನಾವು ಬಡವರ ಪರ ಇದ್ದೇವೆ ಅಂತ ಹೇಳ್ಕೊಂಡು. ನೋಡಿ, ಮಣಿಪುರದಲ್ಲಿ ಭಾರತ ಮಾತೆಗಿಂತ ಮಾತೆ ಅಂತಕ್ಕಂಥ ಒಂದು ಹೆಣ್ಣು, ಆ ಹೆಣ್ಣನ್ನ ನನಗೆ ಹೇಳಲಿಕ್ಕೆ ಅಸಹ್ಯ ಆಗುತ್ತೆ. ಈ ಭಾರತ ದೇಶದಲ್ಲಿ ಬತ್ತಲೆ ಮೆರವಣಿಗೆ ಮಾಡಿದ್ರು ಕೂಡ ಈ ದುಷ್ಟ ಬಿಜೆಪಿ ಸರ್ಕಾರ ಕ್ರಿಶ್ಚಿಯನ್ ಅನ್ನುವ ಒಂದು ವಿಷಯವನ್ನು ತೆಗೆದುಕೊಂಡು ಆ ಹೆಣ್ಣನ್ನು ಬತ್ತಲೆ ಮೆರವಣಿಗೆ ಮಾಡಿದ್ರು ಕೂಡ ಈ ದಲಿತರ ಪರವಾಗಿದ್ದ ಸರ್ಕಾರ, ಅಲ್ಪಸಂಖ್ಯಾತರ ಪರವಾಗಿದ್ದ ಸರ್ಕಾರ, ಕ್ರಿಶ್ಚಿಯನ್ನರ ಪರವಾಗಿದ್ದ ಸರ್ಕಾರ ಒಂದು ಮಾತನ್ನು ಮಾತಾಡಲಿಲ್ಲ. ಯಾಕೆ ಗೊತ್ತಾ? ಆ ಹೆಣ್ಮಗಳು ಕ್ರಿಶ್ಚಿಯನ್ ಅನ್ನುವ ಒಂದೇ ಕಾರಣಕ್ಕಾಗಿ. ಇದು ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಕೊಡುಗೆ. ಇದನ್ನು ಮಾಡಿದವರು ಬಿಜೆಪಿ. ಬಿಜೆಪಿ ಅವರು ಯಾರು? ನಮ್ಮೊಬ್ಬರು ನಾಯಕರು ಹೇಳ್ತಿದ್ರು, ಕಾಂಗ್ರೆಸ್ ಹೊಟ್ಟಿಲ್ಲೇ ಹುಟ್ಟಿರ್ತಕ್ಕಂಥ ಪಾರ್ಟಿನೇ ಬಿಜೆಪಿ. ये बाप है तो ये बेटा है. ಇವು ಎರಡು ಪಕ್ಷ ಒಂದೇ. ನಮ್ಮ ದೇಶದ ಪ್ರಧಾನ ಮಂತ್ರಿಯವರು ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಎಲ್ಲ ಸತ್ಯಾನಾಶ, ಎಲ್ಲ ಸತ್ಯಾನಾಶ ಮಾಡಿಬಿಟ್ರು. ನೋಡಿ, ರೈತ ಭಾರತ ದೇಶದ ಬೆನ್ನೆಲುಬು. ರೈತ ಯಾರು? ಭಾರತ ದೇಶದ ಬೆನ್ನೆಲುಬು. ರೈತರ ಮೇಲೆ ಅನ್ಯಾಯ ಆದ ತಕ್ಷಣ ರೈತ ಹೋರಾಟ ಮಾಡೋದ್ರ ಸಲುವಾಗಿ ರೋಡ್ಗೆ ಇಳಿದು ಪ್ರತಿಭಟನೆ.
ಮಾಡ್ತಾರೆ ದಿಲ್ಲಿಯಲ್ಲಿ, ಅದು ನಮ್ಮ ಹಕ್ಕು. ಬಿಜೆಪಿ ಸರ್ಕಾರ, ಕೋಮುವಾದಿ ಸರ್ಕಾರ, ರೈತ ದೇಶದ ಬೆನ್ನೆಲುಬು ಅನ್ನುವುದನ್ನು ಮರೆತು ಅವರ ಮೇಲೆ ಜೀಪನ್ನು ಹಾಸಿ ಕೊಲೆ ಮಾಡ್ತಾರೆ. ಯಾವ ಸರ್ಕಾರ ಇದು? ಬಿಜೆಪಿ ಸರ್ಕಾರ. वो बाप है तो ये बेटा है. ನೋಡಿ, ಈ ದೇಶದಲ್ಲಿ ಗೋಹತ್ಯೆ ನಿಷೇಧ ಆಗುತ್ತೆ, ಗೋಹತ್ಯೆ ನಿಷೇಧ ಆಗುತ್ತೆ. ಗೋಹತ್ಯೆ ನಿಷೇಧ ಕಾರಣ ಈಗ ಒಬ್ಬ ನಮ್ಮ ತೀರ್ಥ ನಗರ ಘಟಕದ ಅಧ್ಯಕ್ಷರು ಹೇಳಿದ್ರು, ಗೋಹತ್ಯೆ ನಿಷೇಧ ಆದ್ರೆ ನಮ್ಮ ಭಾರತ ದೇಶದಲ್ಲಿ ಗೋ ಯಾರಂತೇಳಿ ಇರ್ತವೆ? ರೈತರಂತೇಳಿ ಇರ್ತವೆ.
Bureau report, Iqra news, Teradal.